ಮೊನ್ನೆ ಸುರಿದ ಒಂದು ಸಣ್ಣ ಮಳೆಗೆ ಹುಬ್ಬಳ್ಳಿಯ ವಾರ್ಡ ನಂಬರ 65ರ ಸೊರಬದ ಗಲ್ಲಿ ಹಾಗೂ ದಾಜಿಬಾನ್ ಪೇಟೆಯ ತುಳಜಾಭವಾನಿ ವೃತ್ತದಲ್ಲಿ ರಸ್ತೆ ಇಕ್ಕೆಲ್ಲಗಳಲ್ಲಿ ಮಳೆ ನೀರು ತುಂಬಿಕೊಂಡಿದ್ದರ ಬಗ್ಗೆ Hubballi dhwani ಸುದ್ದಿವಾಹಿನಿಯು ಒಂದು ವರದಿಯನ್ನು ಪ್ರಸಾರ ಮಾಡಿತ್ತು. ಈ ಒಂದು ವರದಿ ಪ್ರಸಾರವಾದ ಮೇಲೆ ಸಮಾಜದ ಮುಖಂಡ ಹನುಮಂತಸ ನಿರಂಜನ ಸೇರಿದಂತೆ ಇನ್ನೂ ಹಲವರು ಪಾಲಿಕೆ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ತಮ್ಮ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದರು. ವಿಷಯ ತಿಳಿಯುತ್ತಿದ್ದಂತೆಯೇ ಕೂಡಲೇ ಎಚ್ಚೆತ್ತುಕೊಂಡ ಬಿಜೆಪಿ ಮುಖಂಡ ಪ್ರಕಾಶ ಬುರಬುರೆ ಇವರು ಸ್ಥಳ ಪರಿಶೀಲನೆ ನಡೆಸಿ ಸೂಕ್ತ ಮಾಹಿತಿಯನ್ನು ಪಡೆದುಕೊಂಡು ಸಮಸ್ಯೆಗೆ ನೈಜ ಕಾರಣ ಹಾಗೂ ಪರಿಹಾರದ ಬಗ್ಗೆ ಮನಗಂಡು ಒಂದು ವಿಡಿಯೋವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿಕೊಂಡಿದ್ದಾರೆ. ಬನ್ನಿ ಹಾಗಾದರೆ ಪ್ರಕಾಶ ಬುರಬುರೆ ಇವರು ಆ ವಿಡಿಯೋದಲ್ಲಿ ಏನು ಹೇಳಿದ್ದಾರೆ ನೋಡೋಣ.
ನಮಸ್ಕಾರ ಬಂಧುಗಳೇ, ನಾನು ಹುಬ್ಬಳ್ಳಿ ದಾಜುಬಾನ್ ಪೇಟೆಯಲ್ಲಿ ಈಗ ವಾರ್ಡ್ ನಂಬರ್ 65ರಲ್ಲಿ ಇದ್ದೇನೆ. ಏನು ಮಳೆಗಾಲದೊಳಗ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ದಾಜುಬಾನ್ ಪೇಟು, ಕಮರಿಪೇಟು, ಮಾವಿರಗಲ್ಲಿ ಅನೇಕ ಭಾಗದಲ್ಲಿ ನೀರು, ಮಳಿ ನೀರು ಹರಿದು ಎಲ್ಲ ಅಂಗಡಿಗಳಿಗೆ, ಮನೆಗಳಿಗೆ ನುಗ್ಗಿ ಸಾಕಷ್ಟು ನುಕ್ಸಾನ್ ಆಗ್ತಾ ಇದೆ. ಅದು ಯಾಕೆ ಆಗ್ತಾ ಇದೆ ಅನ್ನೋದು ನಾವು ಕೂಡ ಇವತ್ತು ನೋಡ್ಬೇಕಾಗಿದೆ. ಬಂಧುಗಳೇ, ಇವತ್ತು ದಾಜುಬಾನ್ ಪೇಟ, ಇದು ಏನು ತುಳಜಾಭವಾನಿ ಸರ್ಕಲ್ ನಲ್ಲಿ ಒಂದು ನಾಲಾ ಇದೆ. ಇದು ನೋಡ್ರಿ, ನಾಲಾ ನೋಡಿದ್ರಲ್ಲ, ನೋಡ್ರಿ, ಇದು ನಾಲಾ ತುಂಬ ಹೋಗಿದೆ. ಯಾಕೆ ತುಂಬಿದೆ ಅಂದ್ರ, ನಾವಿಲ್ಲಿ ಇರುವಂತ ಎಲ್ಲ ನಾಗರಿಕರು ಮತ್ತು ವ್ಯಾಪಾರಸ್ಥರು ಇದರಲ್ಲಿ ಕಸವನ್ನು ಹಾಕಿ ಜಾಮ ಮಾಡಿದ್ದಾರೆ. ಇವತ್ತು ಹರ್ಷ ಕಾಂಪ್ಲೆಕ್ಸ್ ಒಳಗ ನಾವು ಇದೆಲ್ಲ ತೆಗೆದು ನೋಡಿದ್ರೆ ಹರ್ಷ ಕಾಂಪ್ಲೆಕ್ಸ್ ಇಂದ ಬರ್ತಾ ಇದೆ. ಗಣೇಶ್ ಪೇಟ್, ಮನೆಯರ್ ಕಾಂಪ್ಲೆಕ್ಸ್, ಅನೇಕ ವ್ಯಾಪಾರಸ್ಥರು ಆ ನಾಲದೊಳಗ ಹಾಕ್ತಾ ಇದ್ದಾರೆ ಕಸ. ಅದು ಕಸ ಹೋಗಿ ಇಲ್ಲಿ ಸಿಕ್ಕೋತಾ ಇದೆ. ಮತ್ತೆ ಇಲ್ಲಿ ನಾಲಾ ಸಿಕ್ಕೋತಂದ್ರೆ ಕ್ಲೀನ್ ಮಾಡೋದು ಹೆಂಗೆ? ಇದು ಎಷ್ಟು ಸಲ ಅಂತ ಮಾಡಿಸ್ಬೇಕು ನಾವು? ದಯಮಾಡಿ ನಾನು ವಿನಂತಿ ಮಾಡ್ತೇನೆ, ಸಾರ್ವಜನಿಕರಲ್ಲಿ ಮತ್ತು ಅಂಗಡಿಕಾರರಲ್ಲಿ ವಿನಂತಿ ಮಾಡ್ತೇನೆ. ಕಸದ ವಾಹನ ಬರ್ತಾ ಇದೆ, ಮಹಾನಗರ ಪಾಲಿಕೆಯಿಂದ ಕಸದ ವಾಹನ ಕೂಡ ವ್ಯವಸ್ಥೆ ಮಾಡ್ತಿರ್ತಾರೆ. ಡೋರ್ ಟು ಡೋರ್ ಇದೆ. ಅಲ್ಲಿ ಹೋಗಿ ನೀವು ಅದ್ರೊಳಗೆ ಕಸ ಒಳಗೆ ಹಾಕ್ರಿ ಅದ್ರೊಳಗ. ಅದು ಬಿಟ್ಟು ನೀವು ನಾಲಾಗ ಹಾಕಿದ್ರೆ ಈ ಪರಿ ಈ ಜಾಮ್ ಆದ್ರೆ ನಾವ್ ಏನ್ ಮಾಡಕ್ ಸಾಧ್ಯ ಇದೆ? ಎಷ್ಟ್ ಸಲ ಕ್ಲೀನ್ ಮಾಡಿಸ್ಬೋದು? ಈಗ ನಾಲಾ ಒಳಗ ಈಜುಡಿ ಲೈನ್ ಹೋಗಿದೆ, ಆಮೇಲೆ ಕುಡಿಯೋ ನೀರು ಹೋಗಿದೆ, ಕಸ ಹೋಗಿ ಇಲ್ಲಿ ಸಿಕ್ಕೋತಾ ಇದೆ. ಅದಕ್ಕೆ ದಯಮಾಡಿ ನಾನು ಸಾರ್ವಜನಿಕ ವಿನಂತಿ ಮಾಡ್ತೇನೆ, ಕಸ ಮುಕ್ತ ನಗರಿ ಹುಬ್ಬಳ್ಳಿ ಮಾಡ್ರಿ ನೀವು. ಸಾರ್ವಜನಿಕರಿಗೆ ಹೇಳ್ತಾ ಇದ್ದೇನೆ. ಗಾಡಿ ಮನೆ ಮನೆಗೆ ಡೋರ್ ಬರ್ತದೆ, ಮನೆ ಮನೆಗೆ ವಾಹನ ಬರ್ತದೆ, ಅದ್ರೊಳಗೆ ಕಸ ಹಾಕ್ರಿ. ಇಷ್ಟು ನಾನು ಹೇಳಕ್ ಬಯಸ್ತೇನೆ. ದಯಮಾಡಿ ನಾನು ಏನಾದ್ರು ಹೆಚ್ಚು ತಮಗೆ ನೋವಾಗುವಂತ ಮಾತು ಹೇಳಿದ್ರೆ ಕ್ಷಮಿಸ್ಬೇಕು. ಯಾಕಂದ್ರೆ ಈ ಭಾಗದೊಳಗ ಸಾಕಷ್ಟು ಮಳೆ ನೀರು ಬಂದು ಸಾಕಷ್ಟು ನುಕ್ಸಾನ್ ಆಗ್ತಾ ಇದೆ, ಸಾಕಷ್ಟು ವ್ಯಾಪಾರಸ್ಥರಿಗೆ ತೊಂದರೆ ಆಗ್ತಾ ಇದೆ. ಅದಕ್ಕೆ ತಮಗೆ ನಾವು ವಿನಂತಿ ಮಾಡ್ತೀನಿ, ತಾವು ಕಸ ಗಾಡಿ ಒಳಗೆ ಹಾಕ್ರಿ ಅಂತೇಳಿ ನಾನು ತಮ್ಮ ಮತ್ತೊಮ್ಮೆ ವಿನಂತಿ ಮಾಡ್ತೀನಿ. ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಹೀಗೆ ದಾಜಿಬಾನ್ ಪೇಟನಲ್ಲಿ ಇರುವ ನಾಲಾ ತೆಗೆದು ನೋಡಿದಾಗ ಅದರಲ್ಲಿ ಕಸದ ರಾಶಿ ತುಂಬಿಕೊಂಡಿರುತ್ತೆ. ಆ ಎಲ್ಲ ಕಸ ಬರುತ್ತಿರುವುದು ಹರ್ಷ ಕಾಂಪ್ಲೆಕ್ಸ್ ಹಾಗೂ ಮನಿಯಾರ ಕಾಂಪ್ಲೆಕ್ಸ್ಗಳ ವ್ಯಾಪಾರಸ್ಥರಿಂದ. ಹಾಗಾಗಿ ದಯಮಾಡಿ ಕಸವನ್ನು ಕಸದ ವಾಹನದಲ್ಲಿ ಹಾಕುವಂತೆ ವ್ಯಾಪಾರಸ್ಥರಿಗೆ ಮನವಿ ಮಾಡಿಕೊಂಡರು. ಕಸವನ್ನು ಕಸದ ತೊಟ್ಟಿಯಲ್ಲಿ ಅಥವಾ ಕಸದ ವಾಹನದಲ್ಲಿ ಹಾಕಿ. ಮಳೆ ಬಂದಾಗ ಈ ಭಾಗದ ಜನರಿಗೆ ಹಾಗೂ ವಾಹನ ಸಂಚಾರಿಗಳಿಗೆ ಆಗುತ್ತಿರುವ ತೊಂದರೆಗಳನ್ನು ತಪ್ಪಿಸುವಂತೆ ಸ್ಥಳೀಯ ವ್ಯಾಪಾರಸ್ಥರಿಗೂ ಹಾಗೂ ನಾಗರಿಕರಿಗೂ ಪ್ರಕಾಶ ಬುರಬುರೆ ಇವರು ಈ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡರು. ಒಟ್ಟಿನಲ್ಲಿ ಸಮಸ್ಯೆಗೆ ಕಾರಣ ಯಾರು ಎಂಬುವುದಕ್ಕಿಂತ ಪರಿಹಾರ ಏನು ಮತ್ತು ಯಾವಾಗ ಎಂಬುದು ಮುಖ್ಯವಾಗಿರುವುದರಿಂದ ಮಳೆ ಬಂದಾಗ ಮಳೆ ನೀರಿನಿಂದ ಅಂಗಡಿ, ಮನೆ ಹಾಗೂ ದೇವಸ್ಥಾನಗಳಿಗೆ ಮಳೆಯ ನೀರು ಒಳಗೆ ಹೋಗದಂತೆ ಸಂಬಂಧಪಟ್ಟವರು ಸಮಸ್ಯೆಗೆ ಸೂಕ್ತ ಪರಿಹಾರ ನೀಡಿ ಸಮಸ್ಯೆಗೆ ಈಗಲಾದರೂ ಮುಕ್ತಿ ಹಾಡಬೇಕೆಂಬುದು Hubballi dhwani ಸುದ್ದಿ ವಾಹಿನಿಯ ಆಶಯವಾಗಿದೆ. Hubballi dhwani ಜೊತೆಗೆ ಲೋಹಿತ ಬಸವ, ಹುಬ್ಬಳ್ಳಿ.